ನನ್ನ ಕಡೆಯಿಂದ.
ಹೆಂಗ್ ಆಕ್ಟಿಂಗ್ ಮಾಡಿದಾನೆ.
ಕಿರ್ಚಿ ಕಿರ್ಚಿ ಸುಸ್ತಾಗ್ಬಿಟ್ಟಿದೆ.
ರಾಜ್ ಬಿ ಶೆಟ್ಟಿ ಅವರು ಪರಿಪೂರ್ಣವಾದ ನಟ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ.
ವರ್ಸಟೈಲ್ ಆಕ್ಟರ್ ಅಂತಂದೇಳಿ ಮತ್ತೆ ಪ್ರೂವ್ ಮಾಡಿದ್ದಾರೆ.
ಬಹಳ ದಿನಗಳ ನಂತರ ಈ ಥರದೊಂದು ಥ್ರಿಲ್ಲರ್ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು.
2026 block buster movie sir.
ಮೈಯೆಲ್ಲ ರೋಮಾಂಚನ ಆಗೋಯ್ತು.
ಸರ್, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಸರ್ ಫಿಲಂ.
ಒಂದೊಂದು ಸೀನಲ್ಲೂ ತುಂಬಾ ಕ್ಯೂರಿಯಾಸಿಟಿ ಮೂಡಿಸುವಂತ ಮೂವಿ.
ನಾವ್ ಇಂಥವ್ರು ಅಂತ ನಾವು ಅಸ್ಯೂಮ್ ಮಾಡ್ಕೊಂಡ್ರೆ ಅದಾಗಿರಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್.
ಪರ್ಫೆಕ್ಟ್ ಥ್ರಿಲ್ಲರ್ ಆಗೈತೆ. ನೆಗೆಟಿವ್ ರೋಲ್ ಮಾತ್ರ ಸೂಪರ್ ಆಗೈತೆ.
ಸ್ಪೆಷಲಿ ಆ ವಿಲನ್ ಕ್ಯಾರೆಕ್ಟರ್ ಅಂತೂ
ಅವನ ಏನು ಅದ್ಭುತ ಸರ್ ಮಾತ್ರ.
ಯಾರೊಂದ್ ಗುರು ವಿಲನ್ನು, ತಲೆ ಸೈಕ್ ಮಾಡ್ಬಿಟ್ಟ ವಿಲನ್ ಅಂತೂ ನಿಜವಾಗ್ಲು.
ವಿಲ್ಲನ್ ಅಂತೂ ನಂಬರ್ 1. ಸೆಕೆಂಡ್ ಹಾಫ್ ಅಂತೂ
ನಿಮ್ಮ ಮೈ ರೋಮ ಎಲ್ಲ ನಿಂತು ಬಿಡುತ್ತೆ.
ಇದನ್ನ ಥಿಯೇಟರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ಲೇಬೇಕಾದಂತ ಸಿನಿಮಾ.
ಬಟ್ ನೋಡಿದ್ಮೇಲೆ 100% ಪೈಸಾ ವಸೂಲ್ ಮೂವಿ.
ಎಲ್ಲರನ್ನು ಸೈಲೆಂಟ್ ಆಗಿ ಕೂರ್ಸೋ ಫಿಲಮ್ ಮತ್ತೆ ಬಂದಿದೆ.
ಥಿಯೇಟರ್ ಅಲ್ಲೇ ಬಂದು ಅಂತ ಮೂವಿ ಇದು.
ಕನ್ನಡ ಆಡಿಯನ್ಸ್ಗಳು ಈ ತರದ ಮೂವಿನ ಎಕ್ಸ್ಪೀರಿಯನ್ಸ್ ಮಾಡಬೇಕು.